ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತು ಸೋಷಿಯಲ್ ಸ್ಟಡೀಸ್ ಪೇಪರ್ ಟೂಗೆ ಸಂಬಂಧಪಟ್ಟ ಹಾಗೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಒಂದು ಅರವತ್ತು ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ತೊಗೊಂಡು ಬಂದಿದ್ದೀನಿ. ನಾಳೆನೇ ಎಕ್ಸಾಮ್ ಇರೋದ್ರಿಂದ ಖಂಡಿತವಾಗ್ಲೂ ಕೂಡ ಈ ವಿಡಿಯೋ ನಿಮಗೆ ಎಕ್ಸಾಮ್ನ ದೃಷ್ಟಿಯಿಂದ ಹೆಲ್ಪ್ ಆಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. ಭಾರತದ ಅತಿ ಉದ್ದವಾದ ಹೆದ್ದಾರಿಯು ಎಲ್ಲಿಂದ ಎಲ್ಲಿಯವರೆಗೆ ಹೋಗುವುದು ಅಂತ ಇದೆ. ಸೊ ಆಪ್ಷನ್ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದ್ರಿಂದ ನಾನು ಆಪ್ಷನ್ ಓದಲ್ಲ, ಸ ಡೈರೆಕ್ಟಾಗಿ ಆನ್ಸರ್ನ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಭಾರತದ ಅತಿ ಉದ್ದವಾದ ಹೆದ್ದಾರಿ ಎಲ್ಲಿಂದ ಎಲ್ಲಿ ತನಕ ಇದೆ ಅಂತ ಹೇಳಿದ್ರೆ ಆಪ್ಷನ್ ಡಿ ವಾರಣಾಸಿಯಿಂದ ಕನ್ಯಾಕುಮಾರಿ ತನಕ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಅರಣ್ಯಗಳ ಬಗ್ಗೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಲ್ಲ ಅಂತ ಕೇಳಿದ್ದಾರೆ. ಸೊ ಅರಣ್ಯಗಳ ಬಗ್ಗೆ ಯಾವುದು ಸರಿ ಇಲ್ಲ ಅಂತ ಹೇಳಿದ್ರೆ ಆಪ್ಷನ್ ಡಿ ನೋಡಿ ಇಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಅರಣ್ಯಗಳ ಉಪಯೋಗದಿಂದ ಮಣ್ಣು ಕೊಚ್ಚಿ ಹೋಗುವುದು ಮತ್ತು ಮೇಲಿಂದ ಮೇಲೆ ಪ್ರವಾಹ ಆಗೋದು. ಸೊ ಇದು ಅರಣ್ಯಗಳ ಬಗ್ಗೆ ಇರ್ತಕ್ಕಂತಹ ಒಂದು ಹೇಳಿಕೆಗಳಲ್ಲಿ ಇದು ರಾಂಗ್ ಆಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಡಿ. ಮೂರನೇ ಒಂದು ಪ್ರಶ್ನೆ, ಈ ಕೆಳಗಿನ ಯಾವ ಕಲಂ ಮುಖಾಂತರ ಶಿಕ್ಷಣದ ಅಧಿಕಾರವನ್ನು ಮೂಲಭೂತ ಅಧಿಕಾರವನ್ನಾಗಿ ಮಾಡಲಾಗಿದೆ ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಡಿ ಕಲಂ ಇಪ್ಪತ್ತ ಒಂದು ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ನಾಲ್ಕನೇ ಒಂದು ಪ್ರಶ್ನೆ, ಭಾರತದ ಯೋಜನಾ ಆಯೋಗವು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಭಾರತದ ಒಂದು ಯೋಜನಾ ಆಯೋಗ ಏನಿದೆ ಅಲ್ವಾ, ಅದು ಸಲಹೆ ಕೊಡ್ತಕ್ಕಂತಹ ಒಂದು ಸಂಸ್ಥೆ ಆಗಿರುತ್ತೆ. ಸೊ ಆಪ್ಷನ್ ಬಿ ಸಲಹೆ ಕೊಡುವ ಸಂಸ್ಥೆ ಅನ್ನೋದು ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಐದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನ ಯಾವ ಜೋಡಿಗಳನ್ನು ಸರಿಯಾಗಿ ಜೋಡಿಸಿದ್ದಾರೆ? ಸೊ ಯಾವ ಜೋಡಿಗಳನ್ನ ಸರಿಯಾಗಿ ಜೋಡಿಸಿದ್ದಾರೆ ಅನ್ನೋದನ್ನ ಹೇಳಬೇಕು. ಸೊ ಕಪಿಲಾಧಾರ ಜಲಪಾತ ಗೋದಾವರಿ, ಆಪ್ಷನ್ ಎರಡು ಜೋಗ್ ಜಲಪಾತ ಶರಾವತಿ, ಆಪ್ಷನ್ ಮೂರು ಶಿವನ ಸಮು ಶಿವನ ಸಮುದ್ರ ಜಲಪಾತ ಕಾವೇರಿ ಅಂತ ಇದೆ. ಸೊ ಇದರಲ್ಲಿ ಕರೆಕ್ಟ್ ಆಗಿರ್ತಕ್ಕಂತಹ ಒಂದು ಜೋಡಿ ಏನ್ ಯಾವ್ದಪ್ಪ ಅಂತ ಹೇಳಿದ್ರೆ ಆ ಜೋಗ್ ಜಲಪಾತ ಮತ್ತೆ ಶಿವನ ಸಮುದ್ರ ಎರಡು ಜೋಡಿ ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಆಪ್ಷನ್ ಬಿ ನೋಡಿ ಇಲ್ಲಿ ಎರಡು ಮತ್ತು ಮೂರು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಆರನೇ ಒಂದು ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಕುರಿತು ವಿಚಾರಿಸಿ ಮತ್ತು ಸರಿಯಾದ ಉತ್ತರವನ್ನ ಆಯ್ಕೆ ಮಾಡಿರಿ ಅಂತ ಇದೆ. ಸೊ ಏನ್ ಹೇಳಿಕೆ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಹೇಳಿಕೆಗಳು ಈ ರೀತಿ ಇದೆ, ಓದ್ಕೊಳ್ಳಿ ಆಯ್ತಾ. ಸೊ ಈ ನಾಲ್ಕು ಹೇಳಿಕೆಗಳಲ್ಲಿ ಯಾವುದು ಕರೆಕ್ಟ್ ಆಗಿದೆ ಅಂದ್ರೆ ಒಂದು ಎರಡು ಮೂರು ನಾಲ್ಕು, ಅಂದ್ರೆ ಆಪ್ಷನ್ ಸಿ ಒಂದು ಎರಡು ಮೂರು ನಾಲ್ಕು ಎಲ್ಲ ಹೇಳಿಕೆಗಳು ಕೂಡ ಕರೆಕ್ಟ್ ಆಗಿದೆ ಇರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಏಳನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಜಲಿಯನ್ ವಾಲಾಬಾಗ್ ಸಾಮೂಹಿಕ ಕೊಲೆಯ ದುರ್ಘಟನೆಯ ಬಗ್ಗೆ ವಿಚಾರಣೆ ಮಾಡಲು ನೇಮಿಸಿದ ಸಮಿತಿಯ ಮುಖ್ಯಸ್ಥರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರ ಯಾರ ಒಂದು ಇದು ಮುಖ್ಯಸ್ಥಿಕೆಯಲ್ಲಿ ಈ ಒಂದು ವಿಚಾರಣೆಯನ್ನು ನಡೆಯುತ್ತೆ ನಡೆಸ್ತಾರೆ ಅಂತ ಹೇಳ್ಬಿಟ್ಟು. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಹಂಟರ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಹಂಟರ್ ಆಯೋಗ ಅಂತ ಕೇಳಿದ್ದೀರಲ್ವಾ, ಸೊ ಹಂಟರ್ ಅವರನ್ನ ನೇಮಕ ಮಾಡ್ತಾರೆ. ಸೊ ನೆಕ್ಸ್ಟು ಎಂಟನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ರೌಲಟ್ ಆಕ್ಟ್ ಯಾಕೆ ಸಾಮೂಹಿಕ ಧಿಕ್ಕಾರವನ್ನ ಜಾಗೃತಗೊಳಿಸಿತ್ತು ಅಂತ ಕೇಳ್ತಾರೆ. ಸೊ ರೌಲಟ್ ಆಕ್ಟ್ ಎಷ್ಟರಲ್ಲಿ ಜಾರಿಗೆ ಬಂದಿದ್ದು? ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ. ಸೊ ಅದಕ್ಕೆ ಸಾಮೂಹಿಕವಾಗಿ ಎಲ್ಲರೂ ಕೂಡ ಧಿಕ್ಕಾರ ಹಾಕ್ತಾರೆ. ಯಾಕೆ ಅಂತ ಹೇಳಿದ್ರೆ ಆಪ್ಷನ್ ಸಿ ನೋಡಿ ಇಲ್ಲಿ, ನ್ಯಾಯ ವಿಚಾರಣೆ ಮಾಡದೆ ಜನರನ್ನ ಏನ್ ಮಾಡ್ತಾ ಇದ್ರು, ಕಾರ್ಯಾಗೃಹ ಕಾರಾಗೃಹದಲ್ಲಿ ಹಾಕುವಂತಹ ಒಂದು ಅಧಿಕಾರಕ್ಕೆ ಸರ್ಕಾರ ಅಧಿಕಾರವನ್ನ ಸರ್ಕಾರಕ್ಕೆ ವಹಿಸಿರುತ್ತೆ. ಸೊ ಹಾಗಾಗಿ ಸಾಮೂಹಿಕವಾಗಿ ಈ ಒಂದು ಕಾಯ್ದೆಯನ್ನ ಎಲ್ಲರೂ ಕೂಡ ಏನು ಅಧಿಕಾರ ಮಾಡ್ತಾರೆ ಅನ್ನೋದು. ಸೊ ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಮಹಾಯಾನ ಬೌದ್ಧ ಪಂಥ ಮತ್ತು ಹೀನಾಯಾನ ಬೌದ್ಧ ಪಂಥಗಳ ನಡುವಿನ ಮೂಲಭೂತ ವ್ಯತ್ಯಾಸ ಏನು ಅಂತ ಕೇಳಿದ್ದಾರೆ. ಸೊ ಮೂಲಭೂತ ವ್ಯತ್ಯಾಸ ಅಂತ ಕೇಳಿದಾಗ ಇಲ್ಲಿ ಸ್ತೂಪದ ಪೂಜೆ ಇರುತ್ತೆ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಹತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಅಧಿಕಾರ ಅಲ್ಲ ಅಂತ ಕೇಳಿದ್ದಾರೆ. ಸೊ ಶೋಷಣೆ ಅಧಿಕಾರ ಮೂಲಭೂತ ಅಧಿಕಾರನೇ, ಕಾಯ್ದೆಯಿಂದ ಕಾಯ್ದೆ ಮುಂದೆ ಎಲ್ಲರೂ ಕೂಡ ಸಮಾನರು, ಅದು ಕೂಡ ಮೂಲಭೂತ ಅಧಿಕಾರ ಬರುತ್ತೆ. ಧರ್ಮ ಸ್ವಾತಂತ್ರ್ಯದ ಅಧಿಕಾರ ಅದು ಕೂಡ ಮೂಲಭೂತ ಅಧಿಕಾರ ಬರುತ್ತೆ. ಸೊ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ಇದು ಮೂಲಭೂತ ಅಧಿಕಾರ ಅಂತ ಕನ್ಸಿಡರ್ ಮಾಡಲ್ಲ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಹನ್ನೊಂದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಯಾವ ಲೋಕ ನೃತ್ಯ ಗುಜರಾತ್ ರಾಜ್ಯದೊಂದಿಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ಗುಜರಾತ್ನ ಒಂದು ರಾಜ್ಯ ನೃತ್ಯ ಅಥವಾ ಗುಜರಾತ್ನಲ್ಲಿರ್ತಕ್ಕಂತಹ ಒಂದು ನೃತ್ಯ ಅಂತ ಬಂದಾಗ ಆಪ್ಷನ್ ಎ ಗರ್ಭ ಅನ್ನೋದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಭಾರತದ ಸಂವಿಧಾನವನ್ನ ಎಂದು ಸ್ವೀಕರಿಸಲಾಯಿತು ಅಥವಾ ಭಾರತದ ಸಂವಿಧಾನವನ್ನು ಯಾವಾಗ ಆಯ್ದುಕೊಳ್ಳಲಾಯಿತು ಅಂತ ಕೇಳಿದ್ದಾರೆ. ಯಾವಾಗ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಜನವರಿ ಸಾರಿ ನವೆಂಬರ್ ಇಪ್ಪತ್ತಾರು, ಆಪ್ಷನ್ ಬಿ. ಸೊ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಜನವರಿ ಇಪ್ಪತ್ತಾರರಂದು ಸ್ವೀಕಾರ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತು ಜನ್ ಏನು ಜನವರಿ ಇಪ್ಪತ್ತ ಆರರಂದು ಏನು ಮಾಡ್ತಾರೆ, ಅದನ್ನು ಅಂಗೀಕಾರ ಮಾಡ್ತಾರೆ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆ, ಹದಿ ಹತ್ತೊಂಬತ್ತನೇ ಶತಮಾನದಲ್ಲಿ ಯುವ ಬೆಂಗಾಲ ಚಳುವಳಿಯ ಚಳುವಳಿ ಯಾರಿಂದ ಪ್ರೇರಿತವಾಯಿತು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಏನಿರ್ಬೋದು? ಎಸ್, ಆಪ್ಷನ್ ಡಿ ನೋಡಿ, Henry Vivian Derozio, option option D. Okay, ಹಾಂ option D Henry Vivian Derozio ಅಥವಾ ಡೆರೋಜಿಯೋ ಅನ್ನೋರಿಂದ ಈ ಒಂದು ಯುವ ಬೆಂಗಾಲ್ ಚಳುವಳಿ ಪ್ರೇರಿತ ಆಗುತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ, ಭಾರತ ಒಂದು ಗಣರಾಜ್ಯ ಯಾಕೆ ಅಂತ ಕೇಳಿದ್ದಾರೆ. ಭಾರತವನ್ನು ನಾವು ಒಂದು ಗಣರಾಜ್ಯ ಅಂತ ಕನ್ಸಿಡರ್ ಮಾಡ್ತಾ ಇದೀವಲ್ವಾ, ಏನಕ್ಕೆ ಕನ್ಸಿಡರ್ ಮಾಡ್ತಿದೀವಿ ಅಂತ ಹೇಳಿದ್ರೆ ಆಪ್ಷನ್ ಸಿ ಅದರ ಸಂಸತ್ತು ಚುನಾವಣೆಯಲ್ಲಿ ಆರಿಸಿ ಬಂದ ಸದಸ್ಯರಿಂದ ಕೂಡಿರುತ್ತೆ. ಸೊ ಹಾಗಾಗಿ ಭಾರತವನ್ನು ನಾವು ಒಂದು ಗಣರಾಜ್ಯ ಅಂತ ಹೇಳಿ ಕನ್ಸಿಡರ್ ಮಾಡಿರೋದು. ಹದಿನೈದನೇ ಪ್ರಶ್ನೆ, ಯಾವ ದೇಶದಿಂದ ಭಾರತವು ಪಾರ್ಲಿಮೆಂಟರಿ ಪದ್ಧತಿಯನ್ನು ಸ್ವೀಕರಿಸಿದೆ ಅಂತ ಕೇಳಿದ್ದಾರೆ. ಯಾವ ದೇಶದಿಂದ ಅಂತ ಹೇಳಿದ್ರೆ ಬ್ರಿಟನ್ ದೇಶದಿಂದ ಏನ್ ಮಾಡಿರೋದು, ಭಾರತ ಪಾರ್ಲಿಮೆಂಟರಿ ಪದ್ಧತಿಯನ್ನ ನಾವು ಅಡಾಪ್ಟ್ ಮಾಡ್ಕೊಂಡಿರೋದು. ಸೊ ಹಾಗಾಗಿ ಆಪ್ಷನ್ ಬಿ ಬ್ರಿಟನ್. ಹದಿನಾರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದರಲ್ಲಿ ಮೂರು ರೈಲ್ವೆ ಝೋನ್ನ ಕೇಂದ್ರ ಸ್ಥಾಪ ಸ್ಥಾನವಿರುವುದು ಅಂತ ಕೇಳಿದ್ದಾರೆ. ಸೊ ಮೂರು ರೈಲ್ವೆ ಝೋನ್ನ ಕೇಂದ್ರ ಇರುವಂಥದ್ದು ಆಪ್ಷನ್ ಸಿ ಮುಂಬೈನಲ್ಲಿ ಮೂರು ರೈಲ್ವೆ ಏನು ರೈಲ್ವೆ ಝೋನ್ನ ಒಂದು ಕೇಂದ್ರ ಇರುವಂಥದ್ದು ಮುಂಬೈನಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಹದಿನೇಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರತ್ಯಕ್ಷ ತೆರಿಗೆ ಅಲ್ಲ? ಸೊ ಡೈರೆಕ್ಟಾಗಿ ನಾವು ಯಾವ ಇದು ಟ್ಯಾಕ್ಸನ್ನು ಪೇ ಮಾಡಲ್ಲ, ಅದಕ್ಕೆ ನಾವು ಪ್ರತ್ಯಕ್ಷ ತೆರಿಗೆ ಅಂತ ಹೇಳ್ತೀವಲ್ವಾ. ಸೊ ಯಾವುದು ಪ್ರತ್ಯಕ್ಷ ತೆರಿಗೆ ಅಲ್ಲ ಅಂತ ಹೇಳಿದ್ರೆ ಮಾರಾಟ ತೆರಿಗೆನ ನಾವು ಪ್ರತ್ಯಕ್ಷ ಪ್ರತ್ಯಕ್ಷ ತೆರಿಗೆ ಅಲ್ಲ ಅಂತ ಕನ್ಸಿಡರ್ ಮಾಡ್ಬೋದು. So option C is the right answer.
ಮುಂದಿನ ಪ್ರಶ್ನೆ, ಗ್ರೇಟ್ ಬ್ಯಾರಿಯರ್ ರೀಫ್ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಏನು ಗ್ರೇಟ್ ಬ್ಯಾರಿಯರ್ ರೀಫ್ ಅಂತ ಹೇಳಿದ್ರೆ, ಸೊ ಆಪ್ಷನ್ ಎ ನೋಡಿ, ಆಸ್ಟ್ರೇಲಿಯಾದ ಪೂರ್ವ ಸಮುದ್ರ ತೀರದ ಹವಳದ ಪಟ್ಟಿ ಅಥವಾ ಪ್ರವಳ ಅಂತ ಹೇಳಿ ಕರೀತಾರೆ. ಸೊ ಇದನ್ನ ನಾವು ಗ್ರೇಟ್ ಬ್ಯಾರಿಯರ್ ರೀಫ್ ಅಂತ ಹೇಳಿ ಕರಿತೀವಿ. ಆಸ್ಟ್ರೇಲಿಯಾದ ಪೂರ್ವ ಸಮುದ್ರ ತೀರದ ಪ್ರವಾಳ ಅಥವಾ ಹವಳದ ಪಟ್ಟಿಯನ್ನ ಗ್ರೇಟ್ ಬ್ಯಾರಿಯರ್ ರೀಫ್ ಅಂತ ಹೇಳಿ ಕರಿತೀವಿ. So option A. ಹತ್ತೊಂಬತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಭಾರತದ ಖನಿಜ ಶೋಧಿಸುವಿಕೆ ಮತ್ತು ನಕ್ಷೆ ರೂಪ ನಿರೂಪಣೆ ಮಾಡುವ ಜವಾಬ್ದಾರಿ ಯಾವ ಸರ್ಕಾರಿ ಸಂಸ್ಥೆಯದ್ದು? ಭಾರತದ ಖನಿಜವನ್ನ ಶೋಧಿಸುವಿಕೆ ಮತ್ತು ನಕ್ಷೆ ನಿರೂಪಣೆ ಮಾಡತಕ್ಕಂತಹ ಒಂದು ಜವಾಬ್ದಾರಿ ಯಾವ ಸರ್ಕಾರಿ ಸಂಸ್ಥೆಯದ್ದು ತಗೋ ಯಾವ ಸರ್ಕಾರಿ ಸಂಸ್ಥೆಗೆ ಸೇರಿರತ್ತೆ ಅಂತ. ಸೊ ಆಪ್ಷನ್ ಬಿ ನೋಡಿ ಇಲ್ಲಿ, geological geological survey of India geological survey of ಇಂಡಿಯಾಗೆ ಸೇರಿರುವಂಥದ್ದು. ಮುಂದಿನ ಪ್ರಶ್ನೆ ಇಪ್ಪತ್ತನೇ ಪ್ರಶ್ನೆ, ಯುನೆಸ್ಕೋದ ಮುಖ್ಯ ಕಾರ್ಯಸ್ಥಾನವು ಎಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಯುನೆಸ್ಕೋದ ಮುಖ್ಯ ಕಾರ್ಯಸ್ಥಾನ ಬಂದ್ಬಿಟ್ಟು ಆಪ್ಷನ್ ಡಿ ಪ್ಯಾರಿಸ್ನಲ್ಲಿ ಇರುವಂಥದ್ದು. ಇಪ್ಪತ್ತೊಂದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಬಕ್ಸಾರ್ ಕದನದ ಹೋರಾಟವು ಬಕ್ಸಾರ್ದ ಯುದ್ಧದ ಹೋರಾಟವು ಇಂಗ್ಲಿಷ್ ಸೈನ್ಯ ಮತ್ತು ಯಾವ ಒಟ್ಟುಗೂಡಿಸಿದ ಸೈನ್ಯದ ವಿರುದ್ಧ ನಡೆಯಿತು? ಸೊ ಬಕ್ಸಾರ್ ಕದನ ಎಷ್ಟರಲ್ಲಿ ನಡೆಯಿತು ಅಂತ ಗೊತ್ತಲ್ವಾ? ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ನಡೆಯುತ್ತೆ ಬಕ್ಸಾರ್ ಕದನ. ಸೊ ಯಾರ್ಯಾರ ನಡುವೆ ನಡೆಯಿತು? ಇಂಗ್ಲಿಷ್ ಸೇನೆ ಒಂದಿತ್ತು, ಇಂಗ್ಲಿಷ್ ಮತ್ತೆ ಅದರ ಆಪೋಸಿಟ್ ಟೀಮ್ ಏನಿತ್ತು ಅಂತ ಹೇಳಿದ್ರೆ ಸಿರಾಜುದ್ದೌಲಾ ಮತ್ತೆ Mir Qasim. Sorry sorry option D Shah Alam Shah Alam ಎರಡನೇ ಶಾ ಆಲಂ, ಮೀರ್ ಕಾಸಿಂ ಮತ್ತೆ ಔದ್ನ ನವಾಬ ಸಿರಾಜುದ್ದೌಲಾ ಇರ್ತಾನೆ, ಹೌದಾ? ಓಕೆನಾ? ಸೊ ಸಿರಾಜುದ್ದೌಲಾ, ಮೀರ್ ಕಾಸಿಂ ಮತ್ತೆ ಎರಡನೇ ಮೀರ್ ಕಾಸಿಂ ಮತ್ತೆ ಎರಡನೇ ಶಾ ಆಲಂನ ಒಂದು ಸಹಾಯವನ್ನ ಕೇಳಿರ್ತಾನಲ್ವಾ. ಸೊ ಸೆವೆಂಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ಏನು ಈ ಒಂದು ಬಕ್ಸಾರ್ ಕದನ ನಡೆಯುವಂಥದ್ದು. ಸೊ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು ಇಪ್ಪತ್ತೆರಡನೇ ಒಂದು ಪ್ರಶ್ನೆ ನೋಡಿ, ಭಾರತದ ಸಂವಿಧಾನದ ಹತ್ತನೇ ಶೆಡ್ಯೂಲ್ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ಹತ್ತನೇ ಶೆಡ್ಯೂಲ್ ಅಂತ ಬಂದಾಗ ಆಪ್ಷನ್ ಸಿ ವಿದ್ರೋಹ ವಿರೋಧ ಕಾನೂನು. ಸೊ ಆಪ್ಷನ್ ಸಿ ವಿದ್ರೋಹ ವಿರೋಧ ಕಾನೂನು ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ಮೂರನೇ ಪ್ರಶ್ನೆ, ಮ್ಯಾಂಡಮಸ್ ಹೊರಡಿಸುವ ಉದ್ದೇಶವೇನು ಅಂತ ಕೇಳಿದ್ದಾರೆ. ಸೊ ಮ್ಯಾಂಡಮಸ್ ನಾವು ಏನಕ್ಕೋಸ್ಕರ ಹೊರಡಿಸ್ತೀವಿ ಅಂತ. ಸೊ ಮ್ಯಾಂಡಮಸ್ ಯಾಕೆ ಹೊರಡಿಸ್ತಾರೆ ಅಂದ್ರೆ ಅಧಿಕಾರಿ ಕಾರ್ಯನಿರ್ವಹಣೆಗೆ ಹೋಗಲು ನಿರ್ದೇಶಿಸುವುದು. ಆಪ್ಷನ್ ಎ ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನಾನು ಯಾಕೆ ಫಾಸ್ಟಾಗಿ ಹೇಳ್ತಾ ಇದ್ದೀನಿ ಅಂತ ನಿಮಗೂ ಕೂಡ ಅರ್ಥ ಆಗುತ್ತೆ. ಸೊ ನಾಳೆನೇ ಎಕ್ಸಾಮ್ ಇರೋದ್ರಿಂದ ನೀವು ಬೇರೆ ಸಬ್ಜೆಕ್ಟ್ಗಳ ಕಡೆನೂ ಕೂಡ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಸೊ ಈ ಒಂದು ಟೈಮಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಕುತ್ಕೊಳ್ಳೋಕ್ಕಾಗಲ್ಲ. ನಿಮಗೆ ಎಕ್ಸ್ಪ್ಲೇನ್ ಮಾಡಿರುವಂತಹ ವಿಡಿಯೋಗಳು ಬೇಕು ಅಂತಂದರೆ ನನ್ನ ವಿಡಿಯೋದ ಸಾರಿ ನನ್ನ ಯೂಟ್ಯೂಬ್ ಚಾನಲ್ನ ಒಂದು ಪ್ಲೇಲಿಸ್ಟಲ್ಲಿ ಎಲ್ಲ ವಿಡಿಯೋನ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಕೂಡ. ಸೈಕಾಲಜಿ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು, ಇಂಗ್ಲೀಷ್ ಮತ್ತು ಕನ್ನಡ ಎಲ್ಲ ವಿಡಿಯೋವನ್ನು ಕೂಡ ನಾನು ಪ್ಲೇಲಿಸ್ಟ್ ಕೂಡ ಮಾಡಿಟ್ಟಿದ್ದೀನಿ. ಸೊ ನೀವು ಬೇಕು ಅಂತ ಹೇಳಿದ್ರೆ ಹೋಗಿ ನೋಡ್ಕೊ ಬರ್ಬೋದು, ಓಕೆನಾ? ಸೊ ನೆಕ್ಸ್ಟು ಇಪ್ಪತ್ನಾಲ್ಕನೇ ಒಂದು ಪ್ರಶ್ನೆ, ಈ ಕೆಳಗಿನ ಯಾವ ನದಿಗಳನ್ನು ಸರಿಯಾದ ಉಪನದಿಗಳೊಂದಿಗೆ ಜೋಡಿಸಿಲ್ಲ ಅಂತ ಕೇಳಿದ್ದಾರೆ. ಸೊ ಅಂದರೆ ಯಾವ ನದಿ ಅದರ ಉಪನದಿಗಳ ಜೊತೆಗೆ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡಿ, ಇಲ್ಲಿ ಇದನ್ನ ಏನು ಸಂಕೇತಗಳ ಮುಖಾಂತರ ನಾವು ಜೋಡಿಸಬೇಕಾಗುತ್ತೆ. ಸೊ ಈ ರೀತಿ ಕೊಟ್ಬಿಟ್ಟು ಸಂಕೇತಗಳನ್ನ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರ್ತಕ್ಕಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ, ಒಂದು, ಎರಡು ಮತ್ತು ಮೂರು ಅದರ ಒಂದು ಉಪನದಿಗಳ ಜೊತೆಗೆ ಸೇರಿಸಿಲ್ಲ ಅಂತ. ಸೊ ಒಂದು, ಎರಡು, ಮೂರು ಅಂತ ಅಂದಾಗ ನೋಡಿ ಇಲ್ಲಿ ಯಮುನಾ, ಸಿಂಧು, ಬೆಟವಾ, ಕೆನ್ ಅದರ ಉಪನದಿ ಅಲ್ಲ, ಬ್ರಹ್ಮಪುತ್ರ, ದಿಬಂಗ, ಲೋಹಿತ, ತೀಸ್ತಾ ಅದರ ಉಪನದಿ ಅಲ್ಲ, ನರ್ಮದಾ, ಪೂರ್ಣ, ಗಿರಾನ, ಅಮರಾವತಿ ಅದರ ಉಪನದಿ ಅಲ್ಲ. ಸೊ ಹಾಗಾಗಿ ಕೃಷ್ಣ, ಪ್ರಾಣಹಿತ, ಮುಸಿ, ಪೆಲೇರು ಇದು ಸರಿಯಾಗಿರ್ತಕ್ಕಂತಹ ಒಂದು ಜೋಡಿ ಆಗಿರುತ್ತೆ. ನೆಕ್ಸ್ಟು ಇಪ್ಪತ್ತ ಐದನೇ ಒಂದು ಪ್ರಶ್ನೆ, ಭಾರತದ ಯಾ ಭಾರತದ ಕೃಷಿ ಮತ್ತು ಗ್ರಾಮೀಣ ವಿಕಾಸದ ಹಣಕಾಸಿನ ಅವಶ್ಯಕತೆಯನ್ನು ಈ ಕೆಳಗಿನ ಯಾವ ಸಂಸ್ಥೆಯು ನೋಡಿಕೊಳ್ಳುವುದು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ ಕೃಷಿ ಮತ್ತು ಗ್ರಾಮೀಣ ವಿಕಾಸದ ಹಣಕಾಸಿನ ಅವಶ್ಯಕತೆಯನ್ನ ನಬಾರ್ಡ್ ನೋಡ್ಕೊಳ್ಳುತ್ತೆ. ಆಪ್ಷನ್ ಸಿ ನಬಾರ್ಡ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಧಾನ್ಯ ಬೆಳೆಗಳು ಭಾರತದಲ್ಲಿ ಒಟ್ಟು ಬೇಸಾಯದ ಹೆಚ್ಚು ಪ್ರಮಾಣದ ವಿಸ್ತಾರವನ್ನು ಹೊಂದಿದೆ ಅಂತ ಕೇಳಿದ್ದಾರೆ. ಸೊ ಯಾವ ಧಾನ್ಯ ಬೆಳೆಗಳು ಭಾರತದಲ್ಲಿ ಒಟ್ಟು ಬೇಸಾಯದ ಹೆಚ್ಚು ಪ್ರಮಾಣದ ವಿಸ್ತಾರ ಹೊಂದಿದೆ ಅಂತ ಹೇಳಿದ್ರೆ ಜವೆ, ಗೋಧಿ ಮತ್ತೆ ಮೆಕ್ಕೆಜೋಳ. ಆಪ್ಷನ್ ಒಂದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಮೂಲಭೂತ ಅಧಿಕಾರಿ ಮೂಲಭೂತ ಅಧಿಕಾರಿಗಳು ಮತ್ತು ನಿರ್ದೇಶಕ ನಿಯಮಗಳ ನಡುವೆ ಇರುವ ವ್ಯತ್ಯಾಸ ಏನು? ಮೂಲಭೂತ ಅಧಿಕಾರ ಮತ್ತೆ ನಿರ್ದೇಶಕ ನಿಯಮಗಳ, ರಾಜ್ಯನೀತಿ ನಿರ್ದೇಶಕ ನಿಯಮಗಳ ನಡುವೆ ಇರತಕ್ಕಂತಹ ಒಂದು ಡಿಫರೆನ್ಸ್ ಏನಪ್ಪಾ ಅಂದ್ರೆ, ಮೂಲಭೂತ ಅಧಿಕಾರಿಗಳು ನ್ಯಾಯ ಅಂತ ಸಮರ್ಥಿಸಬಹುದು, ಆದರೆ ನಿರ್ದೇಶಕ ನಿಯಮಗಳನ್ನ ನಾವು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಒಂದು ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ ಈ ರೀತಿ ಇದೆ, ಈ ಕೆಳಗಿನವುಗಳಲ್ಲಿ ಯಾವುದು ಚುನಾವಣಾ ಆಯೋಗದ ನಿಯಮದ ವ್ಯಾಪ್ತಿಯಲ್ಲಿ ಬರೋದಿಲ್ಲ ಅಂತ ಕೇಳಿದ್ದಾರೆ. ಸೊ ಚುನಾವಣಾ ಆಯೋಗದ ನಿಯಮದ ವ್ಯಾಪ್ತಿಯಲ್ಲಿ ಬರದೇ ಇರುವಂಥದ್ದು ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ, ಭಾರತದ ಪ್ರಧಾನಮಂತ್ರಿಯ ಚುನಾವಣೆಯ ವ್ಯವಸ್ಥೆ ಮಾಡೋದೇನಿದೆಲ್ಲ ಅದು ಚುನಾವಣಾ ಆಯೋಗದ ನಿಯಮದ ವ್ಯಾಪ್ತಿಯಲ್ಲಿ ಬರಲ್ಲ. ಏನು ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತಾರ ಇಪ್ಪತ್ತೊಂಬತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸರಿಯಾಗಿ ಜೋಡಿಸಲಾಗಿದೆ ಅಂತ ಕೇಳಿದ್ದಾರೆ. ಸೊ ಯಾವುದನ್ನು ಕರೆಕ್ಟಾಗಿ ಜೋಡಿಸಿದ್ದಾರೆ ಅಂತ. ಸೊ ನೋಡಿ ಇಲ್ಲಿ Warren Hastings Regulating Act, Cornwallis Permanent Land Settlement, Wellesley Subsidiary Alliance ಹಾಗೆ ಡಾಲ್ಹೌಸ್ ಸತಿ ಪದ್ಧತಿ ನಿರ್ಮೂಲನ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು ನೋಡಿ ಇಲ್ಲಿ ಲಾರ್ನ್ ವಾರನ್ ಹೇಸ್ಟಿಂಗ್ ರೆಗ್ಯುಲೇಟಿಂಗ್ ಆಕ್ಟ್ ಅನ್ನು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಾರಿಗೆ ತರೋದು ಕರೆಕ್ಟ್ ಆಗಿದೆ. And Cornwallis Permanent Land Settlement ಅಂದ್ರೆ ಖಾಯಂ ಜಮೀನ್ದಾರಿ ಜಮೀನ್ದಾರಿ ಪದ್ಧತಿಯ ಜಾರಿಗೆ ತರ್ತಾನೆ, ಇದು ಕೂಡ ಸರಿಯಾಗಿದೆ. ಮತ್ತೆ ವೆಲ್ಲೆಸ್ಲಿ ಸಬ್ಸಿಡಿಯರಿ ಅಲಯನ್ಸ್ ಇದು ಕೂಡ ಕರೆಕ್ಟ್ ಆಗಿದೆ. ಸೊ ಸತಿ ಪದ್ಧತಿ ನಿರ್ಮೂಲನೆ ಡಾಲ್ ಹೌಸಿ ಅಲ್ಲ, ಯಾರು? ವಿಲಿಯಂ ಬೆಂಟಿಂಕ್ ಆಗ್ತಾನೆ. ಸೊ ಹಾಗಾಗಿ ಆಪ್ಷನ್ ಏನು ಸಾರಿ ಸಿ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂತಹ ಉತ್ತರ ಆಗುತ್ತೆ ಈ ಪ್ರಶ್ನೆಗೆ. So option C. Next ಮುಂದಿನ ಪ್ರಶ್ನೆ ಮೂವತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಪ್ರಥಮ ಅಧಿವೇಶನ ನಡೆದ ಸ್ಥಳ ಯಾವುದು ಅಂತ ಕೇಳಿದರೆ, ಫಸ್ಟ್ ಟೈಮು ಎಲ್ಲಿ ಅಧಿವೇಶನ ನಡೆಯಿತು ಅಂತ. ಸೊ ಇಲ್ಲಿ ನೋಡಿ ಇಲ್ಲಿ ಮುಂಬೈನಲ್ಲಿ, ಕಲ್ಕತ್ತಾದಲ್ಲಿ, ಪೂನಾದಲ್ಲಿ, ಮದ್ರಾಸ್ನಲ್ಲಿ ಅಂತ ಇದೆ. ಸೊ ಪ್ರಥಮ ಅಧಿವೇಶನ ನಡೆದಿರುವಂಥದ್ದು ಮುಂಬೈನಲ್ಲಿ ಸಾವಿರದ ಎಂಟುನೂರ ಎಂಬತ್ತ ಐದರಲ್ಲಿ ಮುಂಬೈನಲ್ಲಿ ನಡೆಯುವಂಥದ್ದು, ಆಪ್ಷನ್ ಎ. ಮುಂದಿನ ಪ್ರಶ್ನೆ ಮೂವತ್ತೊಂದನೇ ಒಂದು ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದನ್ನು ರಾಜ್ಯ ಪಟ್ಟಿಯಲ್ಲಿ ಅಳವಡಿಸಿಲ್ಲ ಅಂತ ಕೇಳಿದ್ದಾರೆ. ಸೊ ರಾಜ್ಯ ಪಟ್ಟಿ ಅಂತ ಬಂದಾಗ ಅಪರಾಧಿ ಕಾರ್ಯವಿಧಾನ ನಿಯಮ ಅನ್ನೋದನ್ನ ನಾವು ರಾಜ್ಯ ಪಟ್ಟಿಯಲ್ಲಿ ಅಳವಡಿಸಿಲ್ಲ. ಸೊ ಹಾಗಾಗಿ option D is the right answer. ಮುಂದಿನ ಒಂದು ಪ್ರಶ್ನೆ ಮೂವತ್ತೆರಡನೇ ಒಂದು ಪ್ರಶ್ನೆ, ಕೇಂದ್ರ ಅಂದಾಜು ಪತ್ರಿಕೆಯಲ್ಲಿ ರಾಜ್ಯದ ಆಯ ಆದಾಯದ ಕೊರತೆ ಎಂದರೆ ಏನು ಅಂತ ಕೇಳಿದ್ದಾರೆ. ಸೊ ಕೇಂದ್ರ ಅಂದಾಜು ಪತ್ರಿಕೆಯಲ್ಲಿ ರಾಜ್ಯದ ಒಂದು ಆದಾಯದ ಕೊರತೆ ಅಂತ ಬಂದಾಗ ಆಪ್ಷನ್ ಬಿ ಚಲಾವಣೆಯಲ್ಲಿರುವ ವೆಚ್ಚ ಮತ್ತು ಕಂದಾಯದ ನಡುವಿನ ವ್ಯತ್ಯಾಸ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಮೂವತ್ಮೂರನೇ ಒಂದು ಪ್ರಶ್ನೆ, ನ್ಯಾಯಸ್ಥಾನದ ಪರಿಶೀಲನೆ ಅರ್ಥ ಏನು ಅಂತ ಕೇಳಿದ್ದಾರೆ. ನ್ಯಾಯಸ್ಥಾನದ ಪರಿಶೀಲನೆ ಅಂತಂದ್ರೆ ಏನು ಅಂತ. ಸೊ ಆಪ್ಷನ್ ಬಿ ಮೂಲಭೂತ ಅಧಿಕಾರಿಗಳ ಉಲ್ಲ ಮೂಲಭೂತ ಅಧಿಕಾರಗಳ ಉಲ್ಲಂಘನೆಯಾದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಮಧ್ಯಸ್ಥಿಕೆ ವಹಿಸ್ತಕ್ಕಂತಹ ಒಂದು ಅಧಿಕಾರವನ್ನ ನ್ಯಾಯಸ್ಥಾನದ ಪರಿಶೀಲನೆ ಅಂತ ಹೇಳಿ ಕರೆಯುವಂಥದ್ದು. ಮುಂದಿನ ಒಂದು ಪ್ರಶ್ನೆ ಮೂವತ್ನಾಲ್ಕನೇ ಪ್ರಶ್ನೆ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಈ ಕೆಳಗಿನ ಯಾವ ರಾಜ್ಯಗಳ ಗುಂಪಿನಿಂದ ಹಾದು ಹೋಗುವುದು ಅಂತ ಕೇಳಿದ್ದಾರೆ. ಸೊ ಯಾವ ರಾಜ್ಯಗಳ ಯಾವ ರಾಜ್ಯಗಳಿಂದ ಹಾದು ಹೋಗುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಡಿ ಮಹಾರಾಷ್ಟ್ರ, ಛತ್ತೀಸ್ಗಢ, ಒಡಿಸ್ಸಾ ಮತ್ತೆ ಆಂಧ್ರ ಪ್ರದೇಶ. ಸೊ ಕರ್ಕಾಟಕ ಸಂಕ್ರಾಂತಿ ವೃತ್ತ ಈ ನಾಲ್ಕು ರಾಜ್ಯಗಳ ಮುಖಾಂತರ ಹಾದು ಹೋಗುವಂಥದ್ದು. ನೆಕ್ಸ್ಟ್ ಮೂವತ್ತೈದನೇ ಒಂದು ಪ್ರಶ್ನೆ ನೋಡಿ, ಯಕ್ಷಗಾನವು ಯಾವ ರಾಜ್ಯದ ಪ್ರಸಿದ್ಧ ನೃತ್ಯವಾಗಿದೆ? ಆಬ್ವಿಯಸ್ಲಿ ನಮ್ಮ ಕರ್ನಾಟಕದ ಪ್ರಸಿದ್ಧ ನೃತ್ಯ ಯಾವುದು? ಯಕ್ಷಗಾನ. ಇನ್ನು ಮೂವತ್ತಾರನೇ ಒಂದು ಪ್ರಶ್ನೆ, ಭಾರತದ ಅಟಾರ್ನಿ ಜನರಲ್ ಅವರನ್ನ ನೇಮಿಸುವವರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರು ಅಟಾರ್ನಿ ಜನರಲ್ ಅವ್ರನ್ನ ನೇಮಿಸ್ತಾರೆ ಅಂತ ಹೇಳಿದ್ರೆ ಭಾರತದ ರಾಷ್ಟ್ರಪತಿಗಳು, ಆಪ್ಷನ್ ಡಿ ಅಟಾರ್ನಿ ಜನರಲ್ ಅವರನ್ನ ನೇಮಕ ಮಾಡ್ತಾರೆ. ಇನ್ನು ಮೂವತ್ತೇಳನೇ ಒಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಆಫ್ರಿಕಾದ ವೆಲ್ಡ್ ಎಂದು ಯಾವುದನ್ನ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ಯಾವುದನ್ನ ಆಫ್ರಿಕಾದ ವೆಲ್ಡ್ ಅಂತ ಹೇಳಿ ಕರೀತಾರೆ? ಆಪ್ಷನ್ ಸಿ ನೋಡಿ, ಇಲ್ಲಿ ಹುಲ್ಲುಗಾವಲು ಅರಣ್ಯವನ್ನ ನಾವು ಹುಲ್ಲುಗಾವಲು ಅರಣ್ಯವನ್ನ ಏನು ಆಫ್ರಿಕಾದ ವೆಲ್ಡ್ ಅಂತ ಹೇಳಿ ಕರಿತೀವಿ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮೂವತ್ತೆಂಟನೇ ಒಂದು ಪ್ರಶ್ನೆ, ಚಿತ್ತಗಂಗದ ಶಸ್ತ್ರಾಗಾರದ ಮೇಲೆ ದಾಳಿ ಮಾಡಲು ಕಾರಣವಾದ ವ್ಯಕ್ತಿಯನ್ನ ಗುರುತಿಸಿ. ಚಿತ್ತಗಂಗದ ಶಸ್ತ್ರಾಗಾರದ ಮೇಲೆ ದಾಳಿ ಮಾಡೋದಕ್ಕೆ ಯಾವ ವ್ಯಕ್ತಿ ಕಾರಣ ಅಂತ ಕೇಳಿದರೆ ಆಪ್ಷನ್ ಬಿ ಸೂರ್ಯಸೇನ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಇನ್ನು ಮೂವತ್ತೊಂಬತ್ತನೇ ಒಂದು ಪ್ರಶ್ನೆ, ರಾಷ್ಟ್ರಪತಿಯವರು ತಮ್ಮ ರಾಜೀನಾಮೆ ಪತ್ರವನ್ನ ಯಾರಿಗೆ ಸಲ್ಲಿಸಬೇಕು ಅಂತ ಕೇಳಿದ್ದಾರೆ. ಸೊ ಉಪರಾಷ್ಟ್ರಪತಿಗೆ ಏನ್ ಮಾಡ್ಬೇಕಾಗತ್ತೆ? ರಾಷ್ಟ್ರಪತಿಯವರು ತಮ್ಮ ರಾಜೀನಾಮೆ ಪತ್ರಿಯನ್ನ ಪತ್ರಿಕೆಯನ್ನ ಸಲ್ಲಿಸಬೇಕಾಗತ್ತೆ. ನಲವತ್ತನೇ ಒಂದು ಪ್ರಶ್ನೆ, gross domestic product G D P ವ್ಯಾಖ್ಯೆ ಏನೆಂದರೆ ಅದು ಎಲ್ಲವುಗಳ ಬೆಳೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಡಿ ಒಂದು ವರ್ಷದ ಆರ್ಥಿಕ ಕ್ಷೇತ್ರದ ಅಂತಿಮ ಸರಕು ಸೇವೆಗಳ ಒಂದು ಉತ್ಪಾದನೆ ಆಗಿರುವಂಥದ್ದು. ಆಪ್ಷನ್ ಡಿ ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ನಲವತ್ತೊಂದನೇ ಒಂದು ಪ್ರಶ್ನೆ, ತಾನ್ಸೇನನ್ನು ಅಕ್ಬರ್ನ ಆಸ್ಥಾನಕ್ಕೆ ಬರುವ ಮೊದಲು ಯಾರ ಸೇವೆಯಲ್ಲಿ ಇರ್ತಾನೆ ಅಂತ ಕೇಳ್ತಾರೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಏನಪ್ಪಾ ಅಂದ್ರೆ ರಾಜ ರಾಮಚಂದ್ರ ಅನ್ನೋದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ. ನಲವತ್ತೆರಡನೇ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಅವನತಿಯ ನಂತರ ಜಾಟರು ಇವರಲ್ಲಿ ಗುಂಪುಗೂಡಿದರು. ಯಾರಲ್ಲಿ ಗುಂಪುಗೂಡ್ತಾರೆ ಜಾಟರು ಮೊಘಲರ ಒಂದು ಅವನತಿ ಆದ್ಮೇಲೆ ಅಂದ್ರೆ ಆಪ್ಷನ್ ಡಿ ಸೂರಜ್ ಮಲ್ಲ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು ಹೇಳ್ಬೋದು. ನೆಕ್ಸ್ಟ್ ನಲವತ್ಮೂರನೇ ಒಂದು ಪ್ರಶ್ನೆ, ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸೂಚಿಸಿರುವಂತೆ ಒಬ್ಬ ಪ್ರೌಢ ನಾಗರಿಕನು ತನ್ನ ಮತವನ್ನು ಚಲಾಯಿಸುವಂತಹ ಹಕ್ಕು ಇದಕ್ಕೆ ಸಂಬಂಧಪಟ್ಟಿದೆ. ಯಾವುದಕ್ಕೆ ಸಂಬಂಧಪಟ್ಟಿದೆ? ಆಬ್ವಿಯಸ್ಲಿ ಆಪ್ಷನ್ ಬಿ ಪ್ರಜಾಪ್ರಭುತ್ವಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ನಲವತ್ನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಇದೆ.
ಹೈಕೋರ್ಟ್ನ ನ್ಯಾಯಾಧೀಶರು ಇರಬೇ ಹೈಕೋರ್ಟ್ನ ನ್ಯಾಯಾಧೀಶರಾಗಲು ಇರಬೇಕಾದಂತಹ ಒಂದು ಅರ್ಹತೆ ಏನಪ್ಪಾ ಅಂತ ಹೇಳಿದ್ರೆ, ಹೈಕೋರ್ಟ್ನಲ್ಲಿ ಹತ್ತು ವರ್ಷಗಳ ಕಾಲ ವಕೀಲರಾಗಿರಬೇಕಾಗತ್ತೆ. ಸೊ ಆಪ್ಷನ್ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಇನ್ನು ನಲವತ್ತೈದನೇ ಒಂದು ಪ್ರಶ್ನೆ ನೋಡಿ, ಪಾರ್ಲಿಮೆಂಟಿನ ಸದಸ್ಯರಾಗಿರದೆ ಸದನದಲ್ಲಿ ಭಾಗವಹಿಸುವ ಅವಕಾಶ ಇವರಿಗಿದೆ. ಯಾರಿಗೆ ಅಂತ ಹೇಳಿದ್ರೆ ಆಪ್ಷನ್ ಸಿ ಅಟಾರ್ನಿ ಜನರಲ್ ಅವರಿಗೆ. ಪಾರ್ಲಿಮೆಂಟಿನ ಸದಸ್ಯರಾಗಿಲ್ಲದೆ ಇದ್ರೂ ಕೂಡ ಅವ್ರು ಏನು ಮಾಡ್ಬೋದು, ಭಾಗವಹಿಸ್ತಕ್ಕಂತಹ ಒಂದು ಅವಕಾಶ ಇರುವಂಥದ್ದು. ನೆಕ್ಸ್ಟ್ ನಲವತ್ತಾರನೇ ಒಂದು ಪ್ರಶ್ನೆ, ವಿಜಯನಗರದ ಕಾಲದ ಕಲೆಯು ದೊರೆತಕ್ಕಂತಹ ಒಂದು ಸ್ಥಳ ಎಲ್ಲಿ ಅಂತ ಕೇಳಿದ್ರೆ ನಾವು ಹಂಪಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಒಂದು ಕಲೆಯನ್ನು ನಾವು ನೋಡ್ಬೋದು. So option B Hampi. Next ಮುಂದಿನ ಪ್ರಶ್ನೆ, ಅಜೀವಕ್ ಪಂಥದ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಸೊ ಅಜೀವಕ್ ಪಂಥದ ಸ್ಥಾಪಕರು ಅಂತ ಬಂದಾಗ ಆಪ್ಷನ್ ಸಿ ಮುಖಾಲಿ ಗೋಸ್ಟಾಲಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನಲವತ್ತೆಂಟನೇ ಒಂದು ಪ್ರಶ್ನೆ, ಯಾರ ಕಾಲದಲ್ಲಿ ಅತ್ಯಂತ ಪ್ರಸಿದ್ಧ ಚಿತ್ರಕಾರನಾದ ಉಸ್ತಾದ್ ಮಸೂರ್ ಖಾನ್ ಇರ್ತಾರೆ ಅಂತ ಕೇಳಿದ್ದಾರೆ, ಇದ್ರು ಅಂತ ಹೇಳ್ಬಿಟ್ಟು. ಸೊ ಆಪ್ಷನ್ ಬಿ ಜಹಾಂಗೀರ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ. ನಲವತ್ತೊಂಬತ್ತನೇ ಒಂದು ಪ್ರಶ್ನೆ, ನೈಋತ್ಯ ರೈಲ್ವೆಯ ಕೇಂದ್ರ ಕಚೇರಿ ಇರ್ತಕ್ಕಂತಹ ಒಂದು ಸ್ಥಳ ಎಲ್ಲಿ ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ಹುಬ್ಬಳ್ಳಿಯಲ್ಲಿ ನೈಋತ್ಯ ರೈಲ್ವೆಯ ಕೇಂದ್ರ ಕಚೇರಿ ಇರುವಂಥದ್ದು. ಐವತ್ತ ನೆಕ್ಸ್ಟ್ ಐವತ್ತನೇ ಒಂದು ಪ್ರಶ್ನೆ, ಪಾಲ್ ಕೇಟಿಂಗ್ ಎನ್ನುವುದು ಯಾವ ದೇಶದ ಪಾರ್ ಪಾರ್ಲಿಮೆಂಟ್ ಅಂತ ಕೇಳಿದ್ದಾರೆ. ಸೊ ಪಾಲ್ ಕೇಟಿಂಗ್ ಅಂತ ಹೇಳೋದು ಡೆನ್ಮಾರ್ಕ್ನ ಒಂದು ಪಾರ್ಲಿಮೆಂಟ್ ಆಗಿರುವಂಥದ್ದು. So option B is the right answer. So ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಐವತ್ತು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.